ಮೊನ್ನೆ ನಡೆದ ಬಿಜಾಪುರ ಜಿಲ್ಲೆ ಬಂದ ಕರೆಯಲ್ಲಿ ಕಾಂಗ್ರೆಸ್ಸದ ಬಂದ್ ಕರೆ ಏನು ಕೊಟ್ಟಿದ್ರಲ್ಲ, ಆ ಕರೆಯಲ್ಲಿ ಜಿಲ್ಲೆಯಲ್ಲಿ ಅವರಿಗೆ ಶಾಂತಿಯುತವಾಗಿ ಬಂದ ಕರೆಯನ್ನು ಮಾಡ್ಬೋದಾಗಿತ್ತು ಅವರು. ಈ ದೇಶದಲ್ಲಿ ಎಲ್ಲರಿಗೆ ಅವಕಾಶ ಇದೆ. ಆದರೆ ಅವರು ಮಾಡ್ತಾ ಇರುವಂಥ ಕೆಲವೊಂದು ಘಟನೆಗಳನ್ನು ನೋಡಿದರೆ ಸಾರ್ವಜನಿಕರಿಗೆ ಭಾಳ ತೊಂದರೆಗಳನ್ನು ಕೊಡುವಂಥ ಕೆಲಸವನ್ನು ಕಾಂಗ್ರೆಸ್ಸದ ಕಾರ್ಯಕರ್ತರು ಮಾಡಿದ್ದಾರೆ. ಅದನ್ನು ಇವತ್ತು ನಾನು ಭಾರತೀಯ ಜನತಾ ಪಕ್ಷದ ಒಬ್ಬ ರಾಜ್ಯ ಉಪಾಧ್ಯಕ್ಷನಾಗಿ ನಾನು ಖಂಡಿಸ್ತಾ ಇದ್ದೇನೆ. ಆ ರೀತಿ ಹೋರಾಟಗಳನ್ನು ಮಾಡೋದು ಸರಿಯಲ್ಲ. ನಾವು ಏನೇ ಹೋರಾಟ ಮಾಡೋ ಪ್ರತಿಯೊಬ್ಬರಿಗೆ ಹೋರಾಟ ಮಾಡುವಂಥ ಅವಕಾಶ ಇದೆ. ನಾವು ಶಾಂತಿಯುತವಾಗಿ ಹೋರಾಟಗಳನ್ನು ಮಾಡಿದ್ದೇವೆ, ಸಾಕಷ್ಟು ಹೋರಾಟಗಳನ್ನು ಮಾಡಿದ್ದೇವೆ. ಅನ್ಯಾಯ ಆದಾಗ ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಇವರು ಮಾಡ್ತಾ ಇರೋ ಗುಂಡಾಗಿರಿ ಏನು ರೀತಿ ಏನು ವರ್ತನೆ ಮಾಡಿದ್ರಲ್ಲ, ಅದು ಸರಿಯಲ್ಲ. ಕೆಲವೊಬ್ಬರು ಕಾಂಗ್ರೆಸ್ ಮುಖಂಡರೇ ಕೂಡ ಆ ರೀತಿಯನ್ನು ನಡ್ಕೊಂಡದ್ದು ಸರಿಯಲ್ಲ. ಇದು ಜಿಲ್ಲಾಡಳಿತ ಅದರ ಬಗ್ಗೆ ಅವರ ಬಗ್ಗೆ ಕ್ರಮ ಕೈಗೊಂಡು ಅವರನ್ನು ಕಾನೂನು ಕ್ರಮ ಕೈಗೊಂಡು ಅವ್ರ ಮ್ಯಾಗ ಕೇಸು ದಾಖಲೆ ಮಾಡಿಕೊಂಡು ಸಾರ್ವಜನಿಕರಿಗೆ ಇನ್ನೊಮ್ಮೆ ಯಾವ ರೀತಿ ತೊಂದರೆ ಆಗಬಾರ್ದು ಅನ್ನೋದನ್ನು ಅವರಿಗೆ ಎಚ್ಚರಿಕೆ ಸಂದೇಶವನ್ನು ಕೊಡಬೇಕು.
ಸೋಮನಾಥ್ ಕಳ್ಳಿಮನಿಯವ್ರದ್ದು ವಿಡಿಯೋ ಸಹಿತ ವೈರಲ್ ಆಗಿತ್ತು.
ಎಲ್ಲ ಯಾರೇ ಮಾಡಲಿ, ಇವತ್ತು ಯಾರೇ ಮಾಡಿದ್ರು ತಪ್ಪು, ಅದು ಆ ರೀತಿ ಮಾಡಬಾರ್ದು ಅನ್ನೋದು ನಮ್ಮದು ಅದಕ್ಕೆ ಖಂಡನೆ ಇದೆ.
ಇದಕ್ಕೆ ನಿಮ್ಮ ಪಕ್ಷದ ಹೋರಾಟ ಹೆಂಗ್ರಿ ಅಣ್ಣ ಇದು?
ನಮ್ಮ ಪಕ್ಷದ ನಾವು ಯಾವುದೇ ಒಂದು ಜನಪರ ಕಾರ್ಯಕ್ರಮ, ಜನಪರ ಯೋಜನೆಗಳನ್ನು ಕಾರ್ಯರೂಪಕ್ಕೆ ಬರಲಿಲ್ಲ ಅಂದರೆ ನಾವು ಕಾಂಗ್ರೆಸ್ ವಿರುದ್ಧ ಹೋರಾಟಗಳನ್ನು ಮಾಡ್ತೀವಿ. ಅದರಲ್ಲಿ ಯಾವುದೂ ಇದು ಇಲ್ಲ. ಇವತ್ತು ಸಾಕಷ್ಟು ಒಕ್ಕು ಹೋರಾಟ ಇರ್ಬೋದು, ಅಥವಾ ಮತ್ತಿನ್ನಿತರ ಹೋರಾಟಗಳು, ಅಥವಾ ಗುಲ್ಬರ್ಗಾದಲ್ಲಿ ಆದಂಥ ಏನು
ಗೊತ್ತಿದೆ ಸರ್.
ಗುತ್ತಿಗೆದಾರನ ಸಾವು, ಇವೆಲ್ಲ ನಾವು ಇದರ ಜನರಿಗೆ ಮುಟ್ಟಿಸುವಂಥ ಮತ್ತು ಅವ್ರಿಗೆ ನ್ಯಾಯ ಕೊಡಿಸುವಂಥ ಹೋರಾಟಗಳನ್ನು ನಮ್ಮ ಪಕ್ಷ ಹಾಗೂ ನಮ್ಮ ನಾಯಕರು ಮಾಡ್ತಾರೆ. ಅವ್ರ ಜೊತೆಯೂ ನಾವು ಎಲ್ಲ ರೀತಿಯಿಂದ ಸಹಕಾರವನ್ನು ಕೊಡ್ತೇವೆ.
ನಿನ್ನೆ ಹೋರಾಟ ಅದು ಬೇರೆ ತೋರ್ಪ ಪಡಿತರ ಹಂಗ?
ಹೌದು, ನಿನ್ನೆ ಅವ್ರು ಮಾಡಬಾರ್ದಾಯಿತ್ತು ಆ ರೀತಿ, ಅದನ್ನು ಬೇರೆ ದುರುಪಯೋಗ ತಂದು ಆ ರೀತಿ ಮಾಡಿದ್ದಾರೆ, ಅದು ತಪ್ಪು ಅವರು.